ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ವಿಡಿಯೋನ ಅಪ್ಲೋಡ್ ಮಾಡಿದಾಗ ನೀವು ಅದನ್ನು ನೋಡ್ಬೋದು.
ಸತ್ಸಂಗ ಈಗ ಪ್ರಾರಂಭ ಆಗುತ್ತೆ. ಇವತ್ತಿನ ಸತ್ಸಂಗದಲ್ಲಿ ದಾನ ಅಂದ್ರೆ ಯಾವುದು, ಯಾವ ದಾನ ಶ್ರೇಷ್ಠ ದಾನ, ದಾನದ ಬಗ್ಗೆ ಗುರುನಾಥರ ಅಭಿಪ್ರಾಯ ಏನು, ಅದರ ಜೊತೆಗೆ ಸಿದ್ಧಾರೂಢ ಅಜ್ಜನವರ ಒಂದು ಚಿಕ್ಕ ಘಟನೆಯನ್ನ ಆ ಇವತ್ತಿನ ಸತ್ಸಂಗದಲ್ಲಿ ನಾವು ತಿಳ್ಕೊಳ್ಳೋಣ. ಗುರುನಾಥರು ದಾನ ಎನ್ನುವಂತ ಪದವನ್ನ ಬಳಸಬೇಡಿ ಅಂತ ಇದ್ರು. ಎಲ್ಲವನ್ನ ನಮಗೆ ನೀಡಿರ್ತಕ್ಕಂಥ ಮಹಾದಾನಿ ಆ ಭಗವಂತ ಕಣ್ರಯ್ಯ, ಅವನೇ ಸುಮ್ನಿರುವಾಗ ನೀನೇನೋ ಯಾರೋ ಇದ್ ಮಾಡಿರುವಂತ ಭೂಮಿಯನ್ನ ನೀನ್ ಕೊಂಡ್ಕೊಂಡು ನೀನ್ ಭೂದಾನ ಮಾಡದೆ, ಯಾರೋ ಸಾಕಿರ್ತಕ್ಕಂಥ ಗೋವನ್ನ ನೀನು ದುಡ್ಡನ್ನ ಕೊಟ್ಟು ಕೊಂಡ್ಕೊಂಡು ಗೋದಾನ ಮಾಡದೆ, ಯಾರೋ ಬೆಳೆದಿರ್ತಕ್ಕಂಥ ಹಣ್ಣನ್ನ ನೀನು ತಗೊಂಡು ಓ ಗುರುಗಳಿಗೆ ನಾನು ಫಲದಾನ ಮಾಡದೆ, ಯಾರೋ ಕಷ್ಟಪಟ್ಟು ನೇಯ್ದಿರ್ತಕ್ಕಂಥ ರೆಡಿ ಮಾಡಿರ್ತಕ್ಕಂಥ ಬಟ್ಟೆಯನ್ನ ನೀನ್ ತಗೊಂಡು ಓ ನಾನು ವಸ್ತ್ರದಾನ ಮಾಡದೆ ಅಂತ ಬೀಗ್ಬೇಡ್ರಿ ಕಣ್ರಯ್ಯ. ದಾನ ಅಂತ ನೀವು ಅನ್ಬೇಡ್ರಿ. ದಾನ ಅಂತ ಅನ್ನೋದಕ್ಕಿಂತಲೂ ಮುನ್ನ ಇಪ್ಪತ್ತು ಸಾರಿ ಯೋಚನೆ ಮಾಡ್ಬೇಕು ಕಣ್ರಯ್ಯ ಅಂತ ಗುರುನಾಥರು ಹೇಳ್ತಾ ಇದ್ರು. ಭಗವಂತ ನಿಜವಾಗಿ ಮಹಾದಾನಿ. ಯಾಕಂದ್ರೆ ಎಲ್ಲವನ್ನ ಕೊಟ್ಟವನು ಅವನು. ಅದರ ಕ್ರಯ ವಿಕ್ರಯವನ್ನ ಮಾಡಿ ನಾನು ದಾನ ಮಾಡದೆ ಅಂತ ನೀವು ಅಂತೀರಲ್ಲ, ನಿಜವಾದ ದಾನಿ ಯಾರು ಯೋಚನೆ ಮಾಡ್ರಿ. ಅನ್ನದಾನ ಅಂತೀರಿ. ಅನ್ನದಾನ ಅಂದ್ರೆ ನೋಡ್ರಯ್ಯ, ಅನ್ನ ಬೆಳಿಲಿಕ್ಕೆ ಎಷ್ಟು ಕಷ್ಟ, ಅಕ್ಕಿಯನ್ನ ಬೆಳಿಲಿಕ್ಕೆ ಎಷ್ಟು ಕಷ್ಟ ಗೊತ್ತೇಂದ್ರಯ್ಯ ಅಂತಿದ್ರು. ರಂಗನಾಥ ಸ್ವಾಮಿ ಜಾತ್ರೆಗೆ ಯಾರೋ ಒಬ್ಬ ಗುರುಬಂಧುಗಳು ಬಂದಿರ್ತಾರೆ. ಆ ರಂಗನಾಥ ಸ್ವಾಮಿಯ ಜಾತ್ರೆಗೆ ಬಂದಂತ ಗುರುಬಂಧು ಅವರು ನಮ್ಮ ವೆಂಕಟಾಚಲ ಅವಧೂತರ ಮನೆಗೂ ಕೂಡ ಬರ್ತಾರೆ. ಮನೆಗ್ ಬಂದು ಅವ್ರು ಹೇಳ್ತಾರೆ, ಗುರುಗಳೇ, ನಾನು ರಂಗನಾಥ ಸ್ವಾಮಿಯ ರಥೋತ್ಸವಕ್ಕೆ ಅಂತ ಎರಡು ಕ್ವಿಂಟಾಲ್ ಅಕ್ಕಿಯನ್ನ ನಾನು ದಾನ ಮಾಡದೆ ಅಂತಾರೆ. ಆಗ ಪಕ್ಕದಲ್ಲೇ ಇದ್ದಂತಹ ಗುರುನಾಥರಿಗೆ ಸಿಟ್ಟು ಬರುತ್ತೆ. ಹಾಗೆ ಹೇಳ್ತಾರೆ, ನೋಡಿ ಸಾರ್, ಒಂದು ಕಿಲೋಗ್ರಾಂ ಅಕ್ಕಿಯನ್ನ ಬೆಳಿಲಿಕ್ಕೆ ಸಾವಿರದ ಮುನ್ನೂರ ಎಪ್ಪತ್ತೈದು ಲೀಟ್ರ್ ನೀರು ಬೇಕಾಗುತ್ತೆ. ಆ ನೀರನ್ನ ಮನುಷ್ಯ ಉತ್ಪತ್ತಿ ಮಾಡ್ಲಿಕ್ಕಾಗತ್ತಾ ಸಾರ್? ಆ ಗಿಡ ಬೀಜದಿಂದ ಮೊಳಕೆಯಾಗಿ ಗಿಡವಾಗಿ ಫಸಲನ್ನ ಕೊಡುವಾಗ ಅದೆಷ್ಟೋ ಶಾಖವನ್ನ ಅದಕ್ಕೆ ಬೇಕಾಗತ್ತಲ್ಲ, ಆ ಶಾಖವನ್ನ ಮನುಷ್ಯ ಕೊಡ್ಲಿಕ್ಕಾಗತ್ತಾ ಸಾರ್?
ಅದನ್ನ ಸೂರ್ಯ ಕೊಡ್ತಾನಲ್ವಾ? ಆದರೆ ಯಾರಾದ್ರೂ ಇದನ್ನ ಮಾಡ್ಲಿಕ್ಕೆ ಸಾಧ್ಯವಾ ಸಾರ್? ಆ ಬೀಜ ಮೊಳಕೆಯನ್ನ ಒಡೆದು ಫಲವನ್ನ ಬಿಡುವರೆಗೆ ತನ್ನ ಗರ್ಭದಲ್ಲಿಟ್ಕೊಂಡು ಅದನ್ನ ಪೋಷಣೆ ಮಾಡ್ತಕ್ಕಂಥ ಕಾರ್ಯವನ್ನ ಭೂಮ್ತಾಯಿ ಮಾಡ್ತಾಳಲ್ಲ, ಆ ಭೂಮ್ತಾಯಿ ಮಾಡುವಂತ ಕೆಲಸವನ್ನ ಮನುಷ್ಯ ಮಾಡ್ಲಿಕ್ಕಾಗತ್ತಾ ಸಾರ್? ಹಿಂಗಿದ್ರೂ ಕೂಡ ಆ ಗಿಡವನ್ನ ಪೋಷಣೆ ಮಾಡಿ ಬೆಳೆಸಿರ್ತಕ್ಕಂಥ ಪ್ರಕೃತಿ ಯಾವತ್ತಾದ್ರೂ ನಾನು ದಾನ ಮಾಡದೆ, ನಾನು ದಾನ ಕೊಟ್ಟೆ ಅಂತ ಅನ್ನುತ್ತಾ? ಮಾಡಿದ ಕೆಲಸಕ್ಕೆ ಕ್ರಯ ವಿಕ್ರಯ ಅಂತ ಅದಕ್ಕೆ ಬೆಲೆಯನ್ನ ಕಟ್ಟಿ ತಂದು ದಾನ ಕೊಟ್ಟಿ ಅಂತಿರಲ್ಲ, ನಿಜವಾಗಿರ್ತಕ್ಕಂಥ ದಾನ ಯಾವುದು ಸಾರ್ ಹೇಳಿ ಅಂತ ಗುರುನಾಥರು ಹೇಳ್ತಾರೆ. ಅಂಗೈ ಅಗಲದ ಭೂಮಿಯನ್ನ ಸೃಷ್ಟಿ ಮಾಡಲಾಗದೆ ಇರ್ತಕ್ಕಂಥ ಪೇಪರ್ನಲ್ಲಿ ಹೆಸರನ್ನ ಬದಲಾವಣೆ ಮಾಡಿಸಿ ಭೂದಾನ ಮಾಡದೆ ಅಂತಾರಲ್ಲ, ಗೋವಿಗೆ ಹುಲ್ಲನ್ನ ಹಾಕದೆ ನೀರನ್ನ ಕುಡಿಸ್ದೆ ಅದರ ಕಷ್ಟ ಏನು ಅಂತ ಒಂದು ದಿನವೂ ಕೇಳದೆ ನೋಡದೆ ಅದು ಜೀವಂತ ಇರುವವರೆಗೂ ಕೂಡ ಸ್ವಾರ್ಥಕ್ಕಾಗಿ ಬಳಸ್ತಕ್ಕಂಥ ಮನುಷ್ಯರು ಗೋದಾನ ಮಾಡದೆ ಅಂತಾರಲ್ಲ, ಯಾವುದು ಸಾರ್ ದಾನ? ಎಲ್ಲಿದೆ ಸಾರ್ ದಾನ? ತಿಳಿಸಿ ಅಂತಾರೆ ಗುರುನಾಥರು. ಹತ್ತಿಯನ್ನ ಬೆಳೀತಕ್ಕಂಥ ರೈತನಿಗೆ ಅವನು ಬೆಳೆದಂತಹ ಹತ್ತಿಯಿಂದ ಮಾಡಿದ ಯಾವ ಬಟ್ಟೆ ಹೆಣಕ್ಕೆ ಒದಿಸ್ಲಿಕ್ಕೆ ಹೋಗುತ್ತೆ, ಯಾವ ಬಟ್ಟೆ ಧರಿಸ್ಕೊಳ್ಳಿಕ್ಕೆ ಹೋಗುತ್ತೆ ಅನ್ನುವಂಥದ್ದು ಅವನಿಗೆ ಗೊತ್ತಿಲ್ಲ, ಯಾವುದು ಕಸ ಒರೆಸ್ಲಿಕ್ಕೆ ಹೋಗುತ್ತೆ ಅನ್ನುವಂಥದ್ದು ಅವನಿಗೆ ಗೊತ್ತಿಲ್ಲ. ಆಗ ಅವನು ನೋಡ್ತಕ್ಕಂಥದ್ದು ಕೇವಲ ಹತ್ತಿಯ ಬೆಲೆಯನ್ನ ಮಾತ್ರ. ಆದರೆ ಅದು ಬಟ್ಟೆಯಾದ ನಂತರ ಅದನ್ನ ಯಾವುದಕ್ಕೆ ಉಪಯೋಗಿಸ್ತಾರೆ, ಅದರ ಮೇಲೆ ಬೆಲೆಯನ್ನ ನಿಗದಿ ಮಾಡ್ತಾರೆ ಅನ್ನುವಂಥದ್ದು ಭಗವಂತ ನಿರ್ಧಾರ ಮಾಡ್ತಾನೆ. ಭಗವಂತ ಎಲ್ಲ ಬಟ್ಟೆಯಲ್ಲಿ ಹತ್ತಿಯನ್ನ ಮಾತ್ರ ನೋಡ್ತಾನೆ. ನಾವು ಬಣ್ಣ, ಅದರ ಗುಣಮಟ್ಟ ಅಂತೇಳಿ ನಾವು ಮಾತಾಡ್ತೇವೆ, ಆದರೆ ನಿಜವಾದ ದಾನ ಯಾವುದು? ಹತ್ತಿಯೋ ಬಣ್ಣವೋ ಅದರ ಗುಣಮಟ್ಟವೋ ಹೇಳಿ ಸಾರ್ ಅಂತಿದ್ರು ಗುರುನಾಥರು. ಎಲ್ಲದರಲ್ಲೂ ಕೂಡ ಆ ಭಗವಂತನನ್ನ ಅವನ ಕಾರಣ್ಯ ಬರುತ್ತೆ, ಆ ಚಮತ್ಕಾರವನ್ನ ಕಾಣ್ತಕ್ಕಂಥವನು ಮಾತ್ರ ಇಲ್ಲಿಂದ ಮುಂದಕ್ಕೆ ಹೋಗ್ತಾನೆ, ಇಲ್ಲಿಂದ ದಾಡ್ತಾನೆ, ಈ ಭವವನ್ನ ದಾಡ್ತಾನೆ. ಇಲ್ದಿದ್ರೆ ಇಲ್ಲ ಸಾರ್ ಅಂತಿದ್ರು. ದಾನ ಅಂದ್ರೆ ದಾನ ಅಂದ್ರೆ ಅವನಿಗೆ ಹೆಚ್ಚಿನ ಹಣವಿದೆ ಅಥವಾ ಹೆಚ್ಚಿನ ಆ ಅವನ ಅವಶ್ಯಕತೆಗಿಂತಲೂ ಕೂಡ ಹೆಚ್ಚು ಅದಿದೆ ಎನ್ನುವಂಥದ್ದಲ್ಲ. ಯಾರಿಗೆ ಯಾವಾಗ ಯಾವುದರ ಅವಶ್ಯಕತೆ ಇದೆಯೋ ಅದನ್ನ ಒದಗಿಸ್ತಕ್ಕಂಥವನೇ ನಿಜವಾದ ದಾನಿ ಅಂತೇಳಿ ನಾವು ತಿಳಿಬೇಕು. ಹಂಗಾಗಿ ನಾವು ವಾಸ್ತವದಲ್ಲಿ ನೋಡೋದಾದ್ರೆ ನಿಜವಾಗಿರ್ತಕ್ಕಂಥ ಮಹಾದಾನಿ ಯಾರಪ್ಪ ಅಂದ್ರೆ ಭಗವಂತ ಒಬ್ನೇಯ. ಭಗವಂತ ಒಬ್ನೇ ದಾನಿ. ಯಾಕಂದ್ರೆ ಉಳ್ಕೊಂಡಿರ್ತಕ್ಕಂಥವ್ರೆಲ್ಲ ಯಾಚಕ್ರಿಯ. ನೋಡಿ, ದೇವಸ್ಥಾನದ ಹೊರಗಡೆ ಭಿಕ್ಷೆಯನ್ನ ಭಿಕ್ಷುಕರು ಬೇಡಿದ್ರೆ ದೇವಸ್ಥಾನದ ಒಳಗಡೆ ಯಾರು ಹೊರಗಡೆ ಭಿಕ್ಷೆಯನ್ನ ಯಾರು ಕೊಟ್ಟಿರ್ತಾರೆ ಭಿಕ್ಷುಕರಿಗೆ, ಆ ಭಿಕ್ಷೆಯನ್ನ ಕೊಟ್ಟಂತಹ ಮಹಾದಾನಿ ಅಂತ ಅನಿಸ್ಕೊಂಡವನು ದೇವಸ್ಥಾನದ ಒಳಗಡೆ ಬಂದು ಭಗವಂತನ ಮುಂದೆ ದಾನವನ್ನ ಬೇಡ್ತಾನೆ, ಭಿಕ್ಷೆಯನ್ನ ಬೇಡ್ತಾನೆ ಅಂದಮೇಲೆ ವಾಸ್ತವದಲ್ಲಿ ಅವನು ಹೊರಗಡೆ ಬೇಡ್ತಾನೆ, ಇವನು ಒಳಗಡೆ ಬೇಡ್ತಾನೆ. ಇವನು ಒಳಗಡೆ ಬೇಡುವಂತ ಭಿಕ್ಷುಕ, ಅವನು ಹೊರಗಡೆ ಕೂತ್ಕೊಂಡು ಹೊರಗಡೆ ಬೇಡುವಂತ ಭಿಕ್ಷುಕ, ವಾಸ್ತವದಲ್ಲಿ ಇಬ್ರು ಭಿಕ್ಷಕರೇ ಅಲ್ವಾ? ಹಂಗಾಗಿ ನಿಜವಾಗಿರ್ತಕ್ಕಂಥ.
ಇರ್ತಕ್ಕಂಥ ದಾನಿಯನ್ನ ನಾವು ನೋಡೋದಾದ್ರೆ ಆ ಭಗವಂತ ಒಬ್ಬನೇ ದಾನಿ, ಮಹಾದಾನಿ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು. ಈ ಸಂದರ್ಭದಲ್ಲಿ ದಾನಕ್ಕೆ ಸಂಬಂಧಪಟ್ಟಂತೆ ಒಂದು ಸಿದ್ಧಾರೂಢರ ಒಂದು ಸತ್ಯ ಘಟನೆ ಇದೆ. ಸಿದ್ಧಾರೂಢ ಅಜ್ಜ ಹುಬ್ಬಳ್ಳಿಯ ಆರೂಢರು ಸಿದ್ಧಾರೂಢರು ಇದ್ದಂತಹ ಸಂದರ್ಭದಲ್ಲಿ ನಡೆದಂತ ಈ ಸತ್ಯ ಘಟನೆಯನ್ನ ನಾವು ಇವತ್ತಿನ ಸತ್ಸಂಗದಲ್ಲಿ ತಿಳ್ಕೊಂಡು ಆಮೇಲೆ ಸತ್ಸಂಗವನ್ನ ಸಂಪನ್ನ ಮಾಡೋಣ. ಸಿದ್ಧಾರೂಢ ಅಜ್ಜ ಇದ್ದಂತ ಸಂದರ್ಭದಲ್ಲಿ ವರ್ಷಕ್ಕೊಂದ್ಸಾರಿ ತೇರು ಎಳಿತಾ ಇದ್ರು ಶಿವರಾತ್ರಿಯ ಸಂದರ್ಭದೊಳಗೆ. ಆ ತೇರನ್ನ ಎಳಿಲಿಕ್ಕೆ ಮಠದಲ್ಲಿ ಜಾಗ ಶಾರ್ಟೇಜ್ ಇತ್ತು, ಜಾಗ ಶಾರ್ಟೇಜ್ ಇತ್ತು, ತೇರು ಎಳಿಲಿಕ್ಕೆ ಜಾಗ ಇಲ್ಲಾಗಿತ್ತು. ಅವಾಗ ಏನ್ ಮಾಡಿದ್ರು ಮಠದ ಕಮಿಟಿಯವರು, ಅಲ್ಲಿ ಇರ್ತಕ್ಕಂಥ ಹಿರಿಯರು, ಭಕ್ತರೆಲ್ಲ ಸೇರ್ಕೊಂಡು ಏನಾರ ಮಾಡಿ ಒಂದಷ್ಟು ಜಾಗವನ್ನ ತಕೋಬೇಕು ಮಠಕ್ಕೆ, ತೇರನ್ನ ಎಳಿಲಿಕ್ಕೆ ಜಾಗವನ್ನ ಖರೀದಿ ಮಾಡಬೇಕು ಅಂತ ಯೋಚನೆ ಮಾಡಿದ್ರು. ಮಠದ ಮುಂದೆ ಆ ಒಂದು ಸುಮಾರು ಎಕರೆ ಜಾಗ ಇತ್ತು. ಅದು ತೇಜಪ್ಪ ಎನ್ನುವಂತ ಒಬ್ಬ ಆಗರ್ಭ ಶ್ರೀಮಂತನಿಗೆ ಸೇರಿದ್ದಂತ ಜಾಗ ಇತ್ತು. ಹಾಗಾಗಿ ಎಲ್ರೂ ಕೂಡ ಸುಮಾರು ಮಂದಿ ಭಕ್ತರು, ಈ ಮಠದವರೆಲ್ಲ ಸೇರ್ಕೊಂಡು ತೇಜಪ್ಪ ಅನ್ನುವಂತಹ ಸಾಹುಕಾರನ ಬಳಿಗೆ ಹೋದ್ರು, ಹೆಂಗಾರ ಮಾಡಿ ಜಾಗವನ್ನ ನಾವು ಖರೀದಿ ಮಾಡೋಣ ಅಂತ. ಅವರ ಮನೆಗೆ ಹೋದ್ರು. ಶ್ರೀಮಂತ, ಅಗರ್ಭ ಶ್ರೀಮಂತ, ಯಾವುದಕ್ಕೂ ಕೊರತೆ ಇಲ್ಲ, ಹಣ ಅಧಿಕಾರದ ಮದದಲ್ಲಿ ಮೆರಿತಾ ಇದ್ದಂತ ತೇಜಪ್ಪ ಇವ್ರ ಮಾತನ್ನ ಕೇಳಲೇ ಇಲ್ಲ. ಎಷ್ಟು ಸೊಕ್ಕಿನ ಮಾತಾಡ್ದ ಅಂದ್ರೆ ತೇಜಪ್ಪ ಹೇಳ್ತಾನೆ, ತೇಜಪ್ಪ ಏನ್ರಯ್ಯ, ನಾನೇನ್ ನನ್ನ ಮನೆ ಬಾಗಿಲ್ನಲ್ಲಿ ಬೋರ್ಡ್ ಹಾಕಿದ್ದೇನಯ್ಯ, ನನ್ನ ಮನೆ ನನ್ನ ಹೊಲ ಸೇಲ್ಗಿದೆ ಅಂತ ನಾನೇನಾದ್ರೂ ಬೋರ್ಡ್ ಹಾಕಿದ್ದೇನಾ? ನನ್ಗೇನ್ ಮಾರುವಂತ ದರಿದ್ರತನ ನನಗ್ ಬಂದಿಲ್ಲ, ನಾ ಮಾರಂಗಿಲ್ಲ ಅದನ್ನ ಅಂತಂದ. ಹಿರಿಯರೆಲ್ಲ ಸೇರ್ಕೊಂಡು ಮನವಿ ಮಾಡಿದ್ರು, ಹಂಗನ್ಬೇಡಪ್ಪ, ಇದು ಮಠಕ್ ಬೇಕಪ್ಪ, ಸ್ವಾಮಿಗಳ ಅಜ್ಜನ ತೇರೆಳಿಲಿಕ್ಕೆ ಬೇಕಪ್ಪ, ನೀನ್ ಎಷ್ಟಾರ ದುಡ್ಡು ಕೇಳು, ನಾವು ದುಡ್ಡು ಕೊಡ್ಲಿಕ್ಕೆ ತಯಾರಿದ್ದೀವಿ, ಆದ್ರೆ ಜಾಗ ಮಾತ್ರ ಕೊಡಂಗಿಲ್ಲ ಅಂತ ಅನ್ಬೇಡಪ್ಪ, ನೀನು ಜಾಗ ಕೊಡು, ಅದಕ್ಕೆ ಎಷ್ಟಾರು ನೀನು ಬೆಲೆ ಹೇಳು, ನಾವು ಕೊಡ್ತೀವಿ ಅಂದ್ರು. ಆಗ ಅವನ್ ಹೇಳ್ದ, ತೇಜಪ್ಪ ನನ್ಗೇನ್ ಬಿಕಾರಿತನ ಬಂದಿಲ್ಲ, ನಾನ್ ಕೊಡಂಗಿಲ್ಲ ಅಂದ್ರೆ ನಾನ್ ಕೊಡಂಗಿಲ್ಲ, ನಾನು ಮಾರಂಗಿಲ್ಲ ಅಂದ್ರೆ ನನಗ್ ಮಾರಂಗಿಲ್ಲ ಅಂತ ಕಡ್ಡಿ ಎರಡು ತುಂಡಾದಂಗೆ ಹೇಳ್ಬಿಟ್ಟ. ಎಲ್ಲ ಹಿರಿಯರು, ಮಠದ ಕಮಿಟಿಯವರು ಎಲ್ರು ಹೋಗಿದ್ರಲ್ಲ, ಅವ್ರ ಮುಖ ಚಿಕ್ಕದಾಯ್ತು, ಮನಸ್ಸಲ್ಲಿ ನೋವು ಮಾಡ್ಕೊಂಡ್ರು. ನೋವು ಮಾಡ್ಕೊಂಡು ಸೀದಾ ಸಿದ್ಧಾರೂಢರ ಬಳಿಗ್ ಬಂದ್ರು. ಸಿದ್ಧಾರೂಢರು ಮಠದಲ್ಲಿ ಕೂತಿದ್ರು. ಬಂದ್ರು, ಬಂದ್ ಹೇಳಿದ್ರು, ಅಜ್ಜ ಹಿಂಗ್ ಹಿಂಗ್ ಆತಪ್ಪ, ನಾನ್ ಹಿಂಗ್ ಹಿಂಗ ಜಾಗವನ್ನ ಕೇಳ್ಲಿಕ್ಕೆ, ತೇರನ್ನ ಎಳಿಲಿಕ್ಕೆ ಜಾಗ ಕೇಳ್ಲಿಕ್ಕೆ ತೇಜಪ್ಪನ ಹತ್ರಕ್ ಹೋಗಿದ್ವಿ, ಅವನ್ ಹಿಂಗ ಅನ್ನಪ್ಪ ಅಂತಂದ್ರು ಸಿದ್ಧಾರೂಢ ಅಜ್ಜನಿಗೆ. ಅಜ್ಜ ಕಿಲ ಕಿಲ ಅಂತ ನಗ್ತಾ ಹೇಳಿದ್ರು, ಯಾಕ್ ಮನಸ್ಸಲ್ಲಿ ನೋವು ಮಾಡ್ಕೋತೀರೋ, ನಾಳೆಗೆ ಅವನೇ ತಂದು ಕೊಡ್ತಾನೆ, ನಾಳೆಗೆ ಜಾಗವನ್ನ ಅವನೇ ತಂದು ಕೊಡ್ತಾನೆ, ಸುಮ್ನಿರಿ ಅಂತಂದ್ರಂತೆ ಸಿದ್ಧಾರೂಢರು. ಒಂದೇ ಮಾತಂತೆ, ನಾಳೆಗೆ ಅವನೇ ಜಾಗ ತಂದು ಕೊಡ್ತಾನೆ, ಸುಮ್ನಿರಿ ಅಂದ್ರಂತೆ.
ಆಶ್ಚರ್ಯ ಆಯ್ತು ಈ ಹಿರಿಯರಿಗೆ, ಈ ಕಮಿಟಿಯವರಿಗೆ. ನಾವು ದುಡ್ಡು ಕೊಡ್ತೀವಿ ಅಂದ್ರು ಆ ಎಷ್ಟು ಬೇಡ್ಕೊಂಡ್ರು ಕೊಡದೇ ಇರ್ತಕ್ಕಂತ ತೇಜಪ್ಪ ನಾಳೆಗೆ ಅವನೇ ತಂದು ಕೊಡ್ತಾನ, ಅದು ಫ್ರೀ ಆಗಿ, ಇದು ನಂಬುವಂತ ಮಾತಾ ಅಂತ ಅವರವರೇ ಗುಸುಗುಸು ಪ್ರಾರಂಭ ಆಯ್ತು. ಆಶ್ಚರ್ಯ ಆಯ್ತು. ಮರುದಿನ ಪವಾಡ ಸದೃಶ ರೀತಿಯಲ್ಲಿ ಕಣ್ಣೀರ್ ಹಾಕ್ತಾ ಮಠಕ್ಕೆ ತೇಜಪ್ಪ ಓಡೋಡ್ ಬಂದ. ಕಣ್ಣೀರ್ ಹಾಕ್ತಾ ಕಣ್ಣೀರ್ ಹಾಕ್ತಾ ಗಳ ಗಳನೆ ಅಳ್ತಾ ಓಡೋಡ್ ಬಂದ ತೇಜಪ್ಪ. ಬಂದವನೇ ಸಿದ್ಧಾರೂಢರ ಪಾದವನ್ನ ಹಿಡ್ಕೊಂಡು ಕಣ್ಣೀರ್ ಸುರಿಸ್ತಾನೆ. ಅಪ್ಪ, ನಂದು ಮಹಾಪರಾಧ ಆಗೋಯ್ತಪ್ಪ, ನಂದು ದೊಡ್ಡ ತಪ್ಪಾಗೋಯ್ತಪ್ಪ, ನನ್ನನ್ನ ಮನಸ್ಸು ತಂದೆ, ನನ್ನನ್ನ ಕಾಪಾಡು ತಂದೆ ಅಂತ ಸಿದ್ಧಾರೂಢ ಅಜ್ಜನ ಪಾದಕ್ಕೆ ಬಿದ್ದು ಚಿಕ್ಕ ಮಕ್ಕಳು ಅಳ್ತಾರಲ್ಲ ಹಂಗ್ ಅಳ್ಲಿಕ್ ಶುರು ಮಾಡ್ಕೊಂಡ. ಪಕ್ಕದಲ್ಲಿದ್ದಂತ ಹಿರಿಯರಿಗೆ ದಂಗು ಬಡ್ದಂಗಾಯ್ತು, ಆಶ್ಚರ್ಯ ಆಯ್ತು. ಆಗ ಅವ್ರು ಕೇಳಿದ್ರು, ಏನಪ್ಪ ತೇಜಪ್ಪ, ನಿನ್ನೆ ಅಷ್ಟು ಬೇಡ್ಕೊಂಡ್ರುವ ಜಾಗ ಕೊಡಂಗಿಲ್ಲ ಅಂತಂದಲ್ಲ, ಈಗ ನೀನೇ ಕೊಡ್ತೀನಿ ಅಂತ ಬಂದಿದ್ಯಲ್ಲ, ಏನಾಯ್ತಪ್ಪ ನಿನಗೆ, ಒಂಚೂರು ಹೇಳು ಕಥೆಯ ಅಂದ್ರು. ಆಗ ತೇಜಪ್ಪ ಹೇಳ್ದ, ರಾತ್ರಿ ನನಗೊಂದು ಕನಸು ಬೀಳ್ತು. ಆ ಕನಸಲ್ಲಿ ಸತ್ತು ಹತ್ತು ವರ್ಷ ಆಗಿರ್ತಕ್ಕಂಥ ನಮ್ಮಪ್ಪ ನನ್ನ ಕನಸಿನಲ್ಲಿ ನಿನ್ನೆ ರಾತ್ರಿ ಬಂದಿದ್ದ. ಅವನ ಮೈ ತುಂಬ ಬಡ್ದಿದ್ದು ಸುಟ್ಟಿದ್ದು ಕಲೆಗಳು, ರಕ್ತ, ಈ ಕೀವು ಎಲ್ಲ ಹರಿತಾ ಇತ್ತು. ಆ ನರಕ ಯಾತನೆಯನ್ನ ನೋಡಿ ನನಗೆ ನನ್ನ ಕಣ್ಣಲ್ಲಿ ನೀರು ಬಂತು. ನನಗೆ ನಾನು ಕೇಳ್ದೆ ನಮ್ಮ ಅಪ್ಪನಿಗೆ, ಅಪ್ಪ ಹಿಂಗ್ ಯಾಕೆ ಹೇಳ್ತಾ ಇದೀಯಪ್ಪ, ಏನು ಗಾಯಗಳು, ಏನು ಸ್ಥಿತಿ ನಿನ್ನ ಸ್ಥಿತಿ ಅಂತೆಂದು ನಾನ್ ನಮ್ಮ ಅಪ್ಪನ ಕೇಳ್ದೆ. ಆಗ ನಮ್ಮ ಅಪ್ಪ ಹೇಳ್ದ, ಅಪ್ಪ ನಾನು ಮಾಡಿದ ಪಾಪಕ್ಕೆ ನನಗೆ ನರ್ಕಕ್ಕೆ ಹಾಕ್ಯಾರೋ, ನನಗೆ ನರ್ಕಕ್ಕೆ ಹಾಕ್ಯಾರೆ, ನರ್ಕದಲ್ಲಿ ಒಡೆದಾಡಿ ಸಾಯ್ತಾ ಇದ್ದೀನಪ್ಪ, ನಾನು ಒದ್ದಾಡಿ ವಿಲವಿಲ ಅಂತ ಒದ್ದಾಡ್ತಾ ಇದ್ದೀನಪ್ಪ. ತಂದೆ ಯಾಗಿರ್ತಕ್ಕಂಥವನು ಕೈ ಮುಗಿಬಾರ್ದು, ಆದ್ರೂ ನಾನು ಕೈ ಮುಗಿದು ಒಂದು ಕೇಳ್ತೀನಿ, ಇಲ್ಲ ಅನ್ಬೇಡಪ್ಪ, ನಾನು ಕೈ ಮುಗಿತೀನಿ ನೋಡಪ್ಪ. ಸಿದ್ಧಾರೂಢ ಅಜ್ಜನಿಗೆ ತೇರ್ ಎಳಿಬೇಕಂತೆ, ಆ ತೇರ್ ಎಳಿಲಿಕ್ಕೆ ಜಾಗ ಬೇಕಂತಲ್ಲಪ್ಪ, ನೀನ್ ಅವ್ರಿಗೆ ಅವ್ರು ಎಷ್ಟು ಕೇಳ್ತಾರೋ ಅಷ್ಟು ಜಾಗ ಕೊಟ್ಬಿಡಪ್ಪ, ಎಷ್ಟು ಜಾಗ ಕೇಳ್ತಾರೋ ಅಷ್ಟು ಕೊಟ್ಬಿಡು. ಅದನ್ನ ನೀನ್ ಗಳಿಸಿದ್ದಲ್ಲ, ಅದು ನಮ್ಮ ಪೂರ್ವಿಕರ ಆಸ್ತಿ ಐತೆ. ಆ ಪೂರ್ವಿಕರ ಆಸ್ತಿಯಾಗೆ ಅವ್ರು ಕೇಳ್ದಷ್ಟು ನೀನು ಜಾಗ ಕೊಟ್ರೆ ನನಗೆ ನನ್ನ ಇರ್ತಕ್ಕಂತ ಈ ನರಕದಿಂದ ನನ್ನನ್ನ ಬಿಡುಗಡೆಗೊಳಿಸಿ ನನಗೆ ಅವರು ಈ ಕರ್ಮದಿಂದ ಬಿಡುಗಡೆಗೊಳಿಸ್ತೀನಿ ಅಂತ ಹೇಳಿದಾರಪ್ಪ. ಹಾಗಾಗಿ ಅವರೆಷ್ಟು ಜಾಗವನ್ನ ಕೇಳ್ತಾರೋ ಅಷ್ಟು ಜಾಗವನ್ನ ಕೊಟ್ಬಿಟ್ರೆ ನನಗೆ ಸ್ವರ್ಗ ಸಿಕ್ಕುತ್ತಪ್ಪ, ದಯವಿಟ್ಟು ದಾನ ಮಾಡೋ, ದಯವಿಟ್ಟು ದಾನ ಮಾಡು ಅಂತ ಅವರ ಅಪ್ಪ ತೇಜಪ್ಪನಿಗೆ ಹೇಳ್ದ. ತೇಜಪ್ಪನಿಗೆ ಹೇಳುವಾಗ ಅವನಿಗೆ ಕಣ್ಣೀರು ಬಂತು. ಕಣ್ಣೀರು ಬಂದು ಆ ಕಣ್ಣನ್ನ ಬಿಟ್ಟು ಎಚ್ಚರಾದ. ಬೆಳಿಗ್ಗೆ ಆಗೋದೇ ತಡ ಓಡೋಡ್ತಾ ಓಡೋಡ್ತಾ ಸಿದ್ಧಾರೂಢ ಅಜ್ಜನ ಮಠಕ್ಕೆ, ಹುಬ್ಬಳ್ಳಿಯೊಳಗಿರ್ತಕ್ಕಂಥ ಸಿದ್ಧಾರೂಢ ಆಶ್ರಮಕ್ಕೆ ಬಂದ.
ಅಳ್ಲಿಕ್ ಪ್ರಾರಂಭ ಮಾಡದ ಅವನು. ಅಪ್ಪನ ಋಣ ಏನ್ ಮಾಡಿದ್ರು ತೀರಿಸ್ಲಿಕ್ಕೆ ಆಗೋದಿಲ್ಲ ಅಜ್ಜ, ನಮ್ಮಪ್ಪನ ಹೆಸರಲ್ಲಿ ಸಿದ್ಧಾರೂಢನ ತೇರೆಳಿಯಕ್ಕೆ ಜಾಗ ಕೊಡ್ತೀನಪ್ಪ, ನೀವೆಷ್ಟು ಬೇಕಾದ್ರೂ ಅಳ್ಕೊಳ್ರಿ, ನೀವೆಷ್ಟು ಬೇಕಾದ್ರೂ ಜಾಗ ಅಳ್ಕೊಳ್ರಿ, ಅಷ್ಟು ಜಾಗವನ್ನ ನಮ್ಮ ಅಪ್ಪನ ಹೆಸರಲ್ಲಿ ನಾನು ಕೊಡ್ತೀನಪ್ಪ, ನಾಳೆ ಬಂದ್ ನೀವು ಅಳ್ಕೊಳ್ರಿ ಅಂತಂದ ತೇಜಪ್ಪ. ಇದು ಕಾಲ್ಪನಿಕ ಕಥೆಯಲ್ಲ, ಇದು ಕಾಲ್ಪನಿಕ ಕಥೆಯಲ್ಲ ಅಥವಾ ಎಲ್ಲೋ ಯಾರೋ ಬರ್ದಿರುವಂತ ಕಥೆಯೂ ಅಲ್ಲ, ಇದು ಸತ್ಯವಾಗಿ ನಡೆದಿರ್ತಕ್ಕಂಥ ಸತ್ಯ ಘಟನೆ. ಇದು ಸತ್ಯ ಘಟನೆ, ಹುಬ್ಬಳ್ಳಿಯೊಳಗಡೆ ಸಿದ್ಧಾರೂಢರ ಸಮ್ಮುಖದಲ್ಲಿ ನಡೆದಂತ ಸತ್ಯ ಘಟನೆ. ದಾನ ಅನ್ನುವಂಥದ್ದು ಏನದೆ, ನಾವು ಮಾಡ್ತಕ್ಕಂಥ ಒಂದು ಸಣ್ಣ ದಾನ ನಮ್ಮ ಪೂರ್ವಜರನ್ನ ಬರೀ ಈ ಲೋಕದಿಂದ ಅಲ್ಲ, ಪರಲೋಕದಲ್ಲೂ ಕೂಡ ಅವರಿಗೆ ಸದ್ಗತಿಯನ್ನ ಕೊಡುವಂತ ಶಕ್ತಿ ದಾನಕ್ಕೈತಪ್ಪ ಅಂದ್ರೆ ದಾನಕ್ಕಿರ್ತಕ್ಕಂಥ ಪವರ್ ಏನದೆ, ದಾನಕ್ಕಿರ್ತಕ್ಕಂಥ ಶಕ್ತಿ ಏನದೆ, ಅದರ ಕಿಮ್ಮತ್ತೇನು ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಅವನು ಕೊಟ್ಟಿದ್ದನ್ನೇ ಅವನಿಗೆ ನಾವು ಕೊಡ್ಬೇಕು. ಕೆರೆ ನೀರನ್ನ ಕೆರೆಗೆ ಚೆಲ್ಲಬೇಕು. ನೋಡಿ, ನೋಡ ಕೊಟ್ಟಿದ್ದಾನೆ ನಮ್ಗಷ್ಟೇಯ, ನೋಡಾಕ್ ಕೊಟ್ಟಿದ್ದಾನೆ. ನಾವೇನು ನಮ್ಗೇನು ಭಾರಿ ಯೋಗ್ಯತೆ ಅದೇ ಅಂತ ಅವನೇನ್ ನಮಗ್ ಕೊಟ್ಟಿಲ್ಲ. ಅವನು ಕೊಟ್ಟಿದ್ದು ಕೇವಲ ನೋಡ್ಕೊಂಡು ನಮಗ್ ಮತ್ತೆ ಕೊಡ್ರಪ್ಪ ಅಂತ ನಮ್ಗ್ ಕೊಟ್ಟಿದ್ದಾನೆ. ನೋಡಿ, ಈಗ ಯಾರೋ ಚಿನ್ನ ತಗೊಂಡಿರ್ತಾರೆ, ಆ ಚಿನ್ನ ನೋಡ್ಲಿಕ್ ಚೆನ್ನಾಗಿದೆ ಅಂತ ನಾವು ಈಸ್ಕೋತೀವಿ. ನಾವ್ ಈಸ್ಕೊಂಡು ಅದನ್ನ ನೋಡ್ಬಿಟ್ಟು ಸ್ವಲ್ಪ ದಿನ ಹಾಕೊಂಡ್ರು ಬೇಕಾದ್ರೆ ಹಾಕೊಂಡು ನಾವ್ ಅದನ್ನ ನೋಡ್ಬಿಟ್ಟು ಅವ್ರಿಗೆ ರಿಟರ್ನ್ ನಾವು ಕೊಡ್ಬೇಕಲ್ಲೇನು? ರಿಟರ್ನ್ ಕೊಡ್ದೆ ಹೋದ್ರೆ ಕೊಟ್ಟಿರೋರ್ ಬಿಡ್ತಾರ ನಮ್ಗೆ? ಕೊಟ್ಟಿರೋರ್ ಬಿಡೋದಿಲ್ಲ. ಹಂಗೆ ಈ ದೇಹವನ್ನ, ಈ ಆಸ್ತಿಯನ್ನ, ಈ ಹಣವನ್ನ, ಈ ಅಧಿಕಾರವನ್ನ ಎಲ್ಲವನ್ನ ಕೊಟ್ಟಾನೆ, ನೋಡಕ್ ಕೊಟ್ಟಾನೆ, ಶಾಶ್ವತವಾಗಿ ಇಟ್ಕೊಳ್ಳಿಕ್ ಕೊಟ್ಟಿಲ್ಲ ಅವನು. ನೋಡಕ್ ಕೊಟ್ಟಿರ್ತಕ್ಕಂಥದ್ದನ್ನ ನಾವು ಚಂದಾಗಿ ನಮ್ಮ ಅವಕಾಶವನ್ನ ಅವನು ಕೊಟ್ಟಾಗ ನಾವು ನಮ್ಮ ನಮ್ಮ ಪಾತ್ರಕ್ಕೆ ನಾವು ಮೋಸ ಆಗದಂಗ ನಾವು ನಮ್ಮ ಪಾತ್ರವನ್ನ ನಿಭಾಯಿಸಿದ್ವಪ್ಪ ಅಂದ್ರೆ ನಮಗೆ ಭಗವಂತ ಅವನ ಆ ಸಾನ್ನಿಧ್ಯವನ್ನ ಕೊಡ್ತಾನೆ, ಸಾನ್ನಿಧ್ಯವನ್ನ ಕೊಡ್ತಾನೆ ಎನ್ನುವಂಥದ್ದು ಸತ್ಯ. ಹಾಗಾಗಿ ಭಗವಂತ ನಮ್ಗೆ ಶಕ್ತಿ ಕೊಟ್ಟಾಗ, ನಮ್ಗೆ ಅಧಿಕಾರ ಕೊಟ್ಟಾಗ, ನಮಗೆ ಕೈಯಲ್ಲಿ ತೋಳಬಲ ಕೊಟ್ಟಾಗ, ಭಗವಂತ ಅವಕಾಶ ಕೊಟ್ಟಾಗ ನಾವು ನಾಲ್ಕು ಜನಕ್ಕೆ ಸಹಾಯ ಮಾಡಬೇಕು. ಪರೋಪಕಾರಂ ಇದಂ ಶರೀರಂ ಎನ್ನುವಂತೆ ಈ ಪರೋಪಕಾರದಲ್ಲೇ ನಾವು ನಮ್ಮ ಹಿತವನ್ನು ನಾವು ಕಾಣಬೇಕು ಅನ್ನುವಂಥದ್ದನ್ನ ಹೇಳ್ತಾ ಇವತ್ತಿನ ಸತ್ಸಂಗವನ್ನ ಇಲ್ಲಿಗೆ ಸಂಪನ್ನ ಮಾಡ್ತಾ ಇದ್ದೀನಿ.